ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತಲೇ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ದ್ವಿತೀಯ PUCಗೆ ಸಂಬಂಧಿಸಿದಂತಹ ಏನು ನಾಳೆ ಎಕ್ಸಾಮ್ ಇದೆ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಸಂಬಂಧಿಸಿದಂಥ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತಹ ಕಾರ್ಯಭಾರ ಮತ್ತು ನಿಯೋಜನೆ ಆಧಾರಿತ ಪ್ರಶ್ನೆಗಳಲ್ಲಿ ಇದು ಕೂಡ ಒಂದು ಪ್ರಮುಖವಾದ ಪ್ರಶ್ನೆ ಆಗಿದೆ ನೋಡಿ ಫ್ರೆಂಡ್ಸ್. ಈಗ ಏನಪ್ಪ ಅಂತಂದರೆ, ಈ ಪ್ರಶ್ನೆ ಬಂತಪ್ಪ ಅಂತಂದರೆ ಯಾವ ರೀತಿ ಬರೀಬೇಕು ಅನ್ನೋದು ಕೂಡ ನಾನು ಹೇಳಿಕೊಡ್ತೀನಿ ನೋಡಿ. ತುಂಬ ಸುಲಭವಾಗಿ ಬರೆಯಿರಿ, 5 ಅಂಕಗಳನ್ನು ಪಡೆಯಬಹುದು. ಇದಕ್ಕೆ ಕ್ವಶನ್ ಯಾವ ರೀತಿ ಕೊಡ್ತಾರಪ್ಪ ಅಂತಂದರೆ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಅನುಭೋಗಿಸಲು ಬಯಸುತ್ತಾಳೆ. ಬಾಳೆಹಣ್ಣಿನ ಬೆಲೆ 5 ರೂಪಾಯಿ ಮತ್ತು ಮಾವಿನ ಹಣ್ಣಿನ ಬೆಲೆ 10 ರೂಪಾಯಿ ಆಗಿದ್ದು, ಅನುಭೋಗಿಯ ಆದಾಯ ರೂಪಾಯಿ 40 ಆಗಿದೆ. ಈ ಕೆಳಗಿನಲ್ಲಿ ಉತ್ತರಿಸಿ. ನೋಡಿ ಫ್ರೆಂಡ್ಸ್, ಈ ಕ್ವಶನ್ ಕೊಟ್ಟು ಎ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭೋಗಿಸಬಹುದು? ಈ ಕ್ವಶನ್ ಕೊಡ್ತಾನೆ. ತದನಂತರ ಬಿ, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣನ್ನು ಅನುಭವಿಸಬಹುದು? ಸಿ, ಬಜೆಟ್ ರೇಖೆಯ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿದೆ ಆಗಿರ್ತದೆ ಅಂತ ಕೇಳೋಣ. ಬಜೆಟ್ ರೇಖೆಯು ಮೇಲಿನ ಎಲ್ಲ ಸಂಯೋಜನೆಗಳು ಅನುಭವಿಸುವ ಆದಾಯಕ್ಕೆ ಸಮನಾಗಿರುತ್ತದೆ ಅಥವಾ ಇಲ್ಲವೇ ಅಂತ ಕೇಳೋಣ. ಇ, ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ ಅಂತ. ಈ ರೀತಿ ನಿಮಗೆ ಕ್ವಶನ್ ಬರ್ತವೆ. ಇದಕ್ಕೆ ಏನು ಮಾಡ್ಬೇಕಪ್ಪ ಅಂತಂದರೆ, ಈಗ ಒಂದನೇದು, ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಬಾಳೆಹಣ್ಣನ್ನು ಅನುಭವಿಸಬಹುದು? ನೋಡಿ ಫ್ರೆಂಡ್ಸ್, ನೀವು 8 ಬಾಳೆಹಣ್ಣನ್ನು ಅನುಭವಿಸಬಹುದು. ಇಷ್ಟೇ ಬರೀರಿ ಹೋಗಿ, 1 ಮಾರ್ಕ್ಸ್ ಫಿಕ್ಸ್ ನಿಮಗೆ, ಓಕೆನಾ? ಇದೇ ಕ್ವಶನ್ ಬರುತ್ತೆ, ಇದೇ ಅಂಕೆಗಳು ಇರ್ತಾವ, ಇದೇ ಇರುತ್ತೆ, ಇದು ಬಿಟ್ಟು ಬೇರೆ ಏನು ಚೇಂಜ್ ಮಾಡಲ್ಲ. ತದನಂತರ ಬಿ ಕ್ವಶನ್ ನೋಡೋಣ. ಅನುಭೋಗಿಯು ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಮಾವಿನ ಹಣ್ಣನ್ನು ಅನುಭವಿಸಬಹುದು? ಎಷ್ಟು ಪ್ರಮಾಣ? 4 ಮಾವಿನ ಹಣ್ಣುಗಳನ್ನು ಕೊಳ್ಳಬಹುದು. ಇಷ್ಟೇ ಆನ್ಸರ್ ಬರೀರಿ ಬಿಗೆ, ಖಂಡಿತವಾಗಿಯೂ ಅಂಕಗಳು ದೊರೆಯುತ್ತವೆ ನಿಮ್ಗೆ, ಓಕೆನಾ? ಇದೇ ಕ್ವಶನ್ ಬರುತ್ತೆ ಅಂತ ನಿಮ್ಗೆ ಫಿಕ್ಸ್ ಹೇಳಿಬಿಟ್ಟಿದ್ದೀನಿ ಆಗಲೇ. ಸಿ, ಬಜೆಟ್ ರೇಖೆ ಇಳಿಜಾರು ಕೆಳಮುಖ ಅಥವಾ ಮೇಲ್ಮುಖವಾಗಿರುತ್ತದೆಯೇ ಅಂತ ಬಂದಾಗ, ಬಜೆಟ್ ರೇಖೆಯು ಇಳಿಜಾರು ಕೆಳಮುಖವಾಗಿರುತ್ತದೆ ಅಂತ ಬರೆದ್ರೆ ಸಾಕು, 1 ಮಾರ್ಕ್ಸ್ ಫಿಕ್ಸ್. ಇಷ್ಟೇ. ಬಜೆಟ್ ರೇಖೆಯು ಮೇಲೆ ಎಲ್ಲ ಸಂಯೋಜನೆಗಳು ಅನುಭೋಗಿಯ ಆದಾಯಕ್ಕೆ ಸಮನಾಗಿರುತ್ತದೆ ಅಥವಾ ಇಲ್ಲವೇ? ಹೌದು, ಸಮನಾಗಿರುತ್ತದೆ ಅಂತ ಬರೆದ್ರೆ ಸಾಕು ಫ್ರೆಂಡ್ಸ್, 4 ಮಾರ್ಕ್ಸ್ ಫಿಕ್ಸ್. ಒಂದು ಬಾಳೆಹಣ್ಣನ್ನು ಹೆಚ್ಚುವರಿಯಾಗಿ ಪಡೆಯಲು ಮಾವಿನ ಹಣ್ಣನ್ನು ಬಿಟ್ಟುಕೊಡಬೇಕಾಗುತ್ತದೆ, ಇದು ಸರಿಯೇ? ಹೌದು, ಇದು ಸರಿ ಅಂತ ಬರೆದ್ರೆ ಸಾಕು, 1 ಮಾರ್ಕ್ಸ್ ಫಿಕ್ಸ್ ನೋಡಿ. ಇಷ್ಟೇ ಫ್ರೆಂಡ್ಸ್, ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಈಸಿ ಮೆಥಡಲ್ಲಿ ನೀವು ಬಾಯ್ಪಟ್ಟ ಹಾಕಿ ಹೋಗಿ ಬರೆದ್ರೂ ಬರಿಬೋದು. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. Thank you friends, ಎಲ್ಲರಿಗೂ ಅರ್ಥವಾಗಿದೆ ಅನ್ಕೊತೀನಿ.